ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಬಿಜಾಪುರ್ನ್ಯಾಗ 10 ದಿವಸಗಳವರೆಗೂ ಉತ್ತರಾದಿಮಠ ಸ್ವಾಮಿಗಳು ಸತ್ಯಾತ್ಮ ತೀರ್ಥರು, ನಮ್ಮ ಕುಲಗುರುಗಳಾದ ಶ್ರೀ ಸತ್ಯಾತ್ಮ ತೀರ್ಥರು ಬಂದಿದ್ದರ್ರಿ. ಹೇಳ್ತೀನಿ, ಎಷ್ಟು ಜನ ಜನ ಸಾಗರವೋ ಸಾಗರ. ನಿನ್ನ ಒಲುಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹನೀಯ. ಅಂದ್ರೆ ಎಷ್ಟು ಸುಂದರ ಅಂತ ಹೇಳಿದ್ರ, ಅಲ್ಲಿ ಸತ್ಯಾತ್ಮ ಗುರುಗಳು ಬಂದಾರ ಅಂತಂದ್ರೆ ಯಾರೇ ಇನ್ವೈಟ್ ಮಾಡ್ಬೇಕಂತ ಏನು ಇಲ್ರಿ. ಯಾರು ನಮ್ಮನ್ನು ಕರಿಬೇಕು, ಇವ್ರು ಕರೆದಿಲ್ಲ, ಏನೂ ಇಲ್ರಿ ಅಲ್ಲಿ. ಯಾಕಂದ್ರೆ ದೇವರು ಎಲ್ಲಿರ್ತಾನೋ ಗುಡಿಗೆ ಹೋಗ್ಬೇಕಾದ್ರೆ ನಾವು ಯಾರ ಪರ್ಮಿಷನ್ನು ತಗೊಳಂಗಿಲ್ಲ. ಹಾಗೇನೆ ನಮ್ಮ ಗುರುಗಳಲ್ಲಿ ಬಂದಾರ ಅಂದ್ರೆ ಸಾಕು, ನಮಗಲ್ಲಿ ಏನೂ ಕಡಿಮೆ ಇರಂಗಿಲ್ಲ. ಅಲ್ಲಿ ಹೋಗೇ ಬಿಡೋದು, ಅವ್ರ ದರ್ಶನ ತಗೊಂಡೇ ಬಿಡೋದು ಅಂದಂಗೆ 10 ದಿವಸಗಳವರೆಗೂ ಸಂಭ್ರಮವೇ ಸಂಭ್ರಮ. ಮತ್ತು ನಿನ್ನೆ ನಮ್ಗೆ ಫಲಮಂತ್ರಾಕ್ಷತಿ ಎಲ್ಲ ಸಿಕ್ತ್ರಿ. ಅದರ ಜೊತೆ ಜೊತೆಗೆ ನಿಮಗೂ ಕೂಡ, ನೀವು ಕೂಡ ಕೇಳಲಿ ಅಂತ ತಿಳ್ಕೊಂಡು ಒಂದೆರಡು ಕ್ಲಿಪ್ಸು ಅವರ ಮಾತುಗಳನ್ನು ಕೇಳಿದರೆ ನಾವು ಎಷ್ಟೋ ಮನಸ್ಸಿಗೆ ಆನಂದ, ನಮ್ಮ ಲೈಫ್ ಸ್ಟೈಲನ್ನು ನಾವು ಚೇಂಜ್ ಮಾಡ್ಕೋಬಹುದು. ಅದಕ್ಕೆ ಒಂದೆರಡು ಕ್ಲಿಪ್ಸನ್ನು ಅಪ್ಲೋಡ್ ಮಾಡ್ಲಿಕ್ಕೆ ಎಲ್ಲರೂ ಕೇಳ್ರಿ.
ಒಬ್ಬ ವ್ಯಕ್ತಿ ಆ ಎಲ್ಲ ಇಂದ್ರಿಯಗಳಿಗೆ ಅವುಗಳ ಸೆಳೆತಕ್ಕೆ ಬಲಿಯಾಗಿ ಅನೇಕ ಶತ್ರುಗಳಿಂದ ಆಕೃಷ್ಟನಾದ ಒಬ್ಬ ವ್ಯಕ್ತಿ ಹೇಗೆ ಸಂತ್ರಸ್ತನಾಗಬೇಕೋ ಹಾಗೆ ಈ ಸಾಧಕ ತ್ರಸ್ತನಾಗ್ತಾನೆ, ಸಂತ್ರಸ್ತನಾಗ್ತಾನೆ, ಸಂಭ್ರಾಂತನಾಗ್ತಾನೆ. ಏನು ಮಾಡಬೇಕು ಅಂತ ಗೊತ್ತಾಗುವುದಿಲ್ಲ. ಅದಕ್ಕಾಗಿ ಅವುಗಳ ವಿಷಯಗಳಲ್ಲಿ ವೈರಾಗ್ಯವನ್ನು ತಾಳಬೇಕು. ಬದುಕಿಗಾಗಿ ಎಷ್ಟು ಬೇಕೋ ಅಷ್ಟು ವಿಷಯಗಳ ಸೇವನೆಯನ್ನು ಅವಶ್ಯವಾಗಿ ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮ ಬಹಳ ಸುಂದರವಾಗಿ ಶಬ್ದವನ್ನು ಪ್ರಯೋಗ ಮಾಡಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾನೆ. ಇಂದ್ರಿಯಾರ್ಥೇಶು ವೈರಾಗ್ಯಂ, ಇಂದ್ರಿಯಗಳ ವಿಷಯವನ್ನು ಭೋಗ ಮಾಡುವ ಆಸಕ್ತಿಯನ್ನು ಕಡಿಮೆ ಮಾಡಿಕೊಳ್ಳಬೇಕು. ಜೊತೆಗೆ ಬದುಕಿಗಾಗಿ ಎಷ್ಟು ಬೇಕೋ ಅಷ್ಟು ವಿಷಯಗಳ ಉಪಭೋಗ ಮಾಡುವಾಗಲೂ ಕೂಡ ಮನಸ್ಸು ದೇವರ ಕಡೆಗಿರಬೇಕು. ದೇವರ ಮಹಿಮೆ, ದೇವರ ಸೃಷ್ಟಿ, ಇದೆಲ್ಲ ದೇವರ ಲೀಲೆ ಅನ್ನುವ ಚಿಂತನೆ ಬರಬೇಕು. ಇಂದ್ರಿಯಾರ್ಥೇಶು ವೈರಾಗ್ಯಂ. ವೈರಾಗ್ಯ ಶಬ್ದಕ್ಕೆ ಎರಡು ಅರ್ಥ ಇದೆ.
ಒಂದು ಆಸಕ್ತಿ ಇಲ್ಲದೆ ಇರುವುದು ಅಂತ, ಇನ್ನೊಂದು ವಿಶೇಷವಾದಂತಹ ರಾಗ ಅಂದರೆ ಪ್ರೀತಿ. ವಿರಾಗ ಅನ್ನೋದಕ್ಕೆ ವಿಗತ ರಾಗ, ರಾಗ ಆಸಕ್ತಿಯನ್ನ ಕಳೆದುಕೊಳ್ಳೋದು ಅಂತ. ಇನ್ನೊಂದು ವಿಶೇಷವಾದ ರಾಗ ಅಂತ. ರಾಗ ಅಂದರೆ ಅನುರಾಗ, ಪ್ರೀತಿ. ಯಾರಲ್ಲಿ? ಪರಮಾತ್ಮನಲ್ಲಿ. ಸುಂದರವಾದ ಒಂದು ಶಬ್ದವನ್ನು ಕೇಳುತ್ತೇವೆ, ಹಾಡು ಕೇಳುತ್ತೇವೆ, ಆನಂದ ಆಗ್ತದೆ. ಆನಂದಪಟ್ಟು ಮಾತ್ರ, ಯಾವುದೋ ಹಾಡು ಕೇಳಿ ಸುಮ್ಮನೆ ಆನಂದ ಪಟ್ಟರೆ, ಅಥವಾ ಮಕ್ಕಳಾಡುವ ಮಾತುಗಳನ್ನ, ತೊದಲು ನುಡಿಗಳನ್ನ, ತನ್ನ ಪ್ರೀತಿಯ ಮಿತ್ರರಾಡುವ ಮಾತುಗಳನ್ನು ಕೇಳಿದಾಗ ಆನಂದ ಆಗ್ತದೆ ಅಂತ ಆನಂದ ಪಟ್ಟು ಮುಗಿಸಿದರೆ ಸಂಸಾರದಲ್ಲಿ ಮುಳುಗುತ್ತಾನೆ. ಅದೇ ಸಂದರ್ಭದಲ್ಲಿ ಎಂತಹ ಸುಂದರ ಶಬ್ದಗಳನ್ನು ದೇವರು ಸೃಷ್ಟಿ ಮಾಡಿದ್ದಾನೆ, ಎಂತಹ ಅದ್ಭುತವಾದ ಧ್ವನಿ. ಈ ವರ್ಣಾತ್ಮಕ ಶಬ್ದಗಳು ಅನಾದಿ ಕಾಲದಿಂದಲೂ ನಿತ್ಯವಾಗಿಯೂ ಉಳಿಯುವಂತೆ ದೇವರು ನಿಯಮನ ಮಾಡಿದ್ದಾನೆ. ಶಬ್ದ ಖೇ ಪೌರುಷಂ ಋಷು, ಇದು ವೈರಾಗ್ಯ ಅಂದರೆ ನಮ್ಮ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೌ ಹರೇರ್ಮಂದಿರ ಮಾರ್ಜನಾದಿಷು ಶ್ರುತಿಂಚಕಾರಾಚ್ಯುತ ಸತ್ಕಥೋದಯೇ. ಒಬ್ಬ ಚಕ್ರವರ್ತಿ ಹೀಗಿದ್ದ. ಯಾವುದೇ ಕಾರ್ಯವನ್ನು ಮಾಡುವಾಗಲೂ ಮನಸ್ಸು ದೇವರಲ್ಲಿ. ಪ್ರಜೆಗಳಿಗೇನೋ ಒಂದೆರಡು ಮಾತುಗಳನ್ನು ಹೇಳಬೇಕಾದರೂ ದೇವರ ಬಗ್ಗೆ ಹೇಳೋದು. ದೇವರ ಸ್ಮರಣೆ ಮಾಡು, ನಿನಗೆಲ್ಲ ಒಳ್ಳೆಯದಾಗ್ತದೆ, ನಾವು ಮಾಡೋ ಪ್ರಯತ್ನವನ್ನು ಮಾಡೋಣ, ಆದರೆ ದೇವರ ಸ್ಮರಣೆಯನ್ನು ಬಿಡಬೇಡ ಅಂತ ಪ್ರಯತ್ನವನ್ನೂ ಮಾಡ್ತಾ ದೇವರ ಬಗ್ಗೆ ಉಪದೇಶವನ್ನೂ ಮಾಡ್ತಾ ಪ್ರಜೆಗಳನ್ನು ಪಾಲನೆ ಮಾಡಿದಂತಹ ವ್ಯಕ್ತಿ. ಇದು ಅಧ್ಯಾತ್ಮ ಜ್ಞಾನ ನಿತ್ಯತ್ವಂ. ಅಧಿಕಾತ್ಮನಾದ ಸರ್ವೋತ್ತಮನಾದ ಆ ಭಗವಂತನ ಜ್ಞಾನದಲ್ಲಿ ನಿಯತನಾಗಿ ಇರಬೇಕು ಅಂದರೆ ಜ್ಞಾನ ಬರುತ್ತೆ ಹೊರತು ಯಾವಾಗೋ ಒಂದು ಸಲ ದಿನಕ್ಕೊಮ್ಮೆ ನಾವು ದೇವರ ಸ್ಮರಣೆ ಮಾಡ್ತೇವೆ ಅಂದರೆ ಇನ್ನೂ ಜ್ಞಾನ ಬಹಳ ದೂರ ಇದೆ ಅಂತ ಅರ್ಥ. ಸಿಗತ್ತೆ ಜ್ಞಾನ, ಆದರೆ ಇನ್ನೂ ಬಹಳ ದೂರ ಇದೆ, ಹತ್ತಿರ ಬಂದಿಲ್ಲ ನಾವು ಅಂತ ಅರ್ಥ. ತತ್ವಜ್ಞಾನಾರ್ಥ ದರ್ಶನಂ, ಆ ಭಗವಂತನ ತತ್ವಜ್ಞಾನವನ್ನು ಪಡೆಯುವುದಕ್ಕೆ ನಿರಂತರ ಶಾಸ್ತ್ರಾವಲೋಕನ, ಶಾಸ್ತ್ರ ಅವಮರ್ಶನವನ್ನು ಮಾಡಬೇಕು, ಚಿಂತನವನ್ನು ಮಾಡಬೇಕು. ವೇದಗಳ, ಇತಿಹಾಸಗಳ, ಪುರಾಣಗಳ ಶ್ರವಣವನ್ನು ಮಾಡಿ ಮುಗಿಸಿದ್ದೇವೆ ಅಂತ ಕೃತಕೃತ್ಯರಾಗಬಾರದು. ಬೇಕಾದಷ್ಟು ಸಲ ಭಾಗವತ ಸಪ್ತಾಹ ಕೇಳಿದ್ದೇವೆ, ಸಾಕಿನ್ನು ಅನ್ನುವ ಭಾವನೆ ಹೋದರೆ ಮೋಕ್ಷಕ್ಕೆ ಹೋಗ್ತಾರೆ ಅಂತ. ನಾನೊಬ್ಬ ಹೋಗ್ತೇನೆ ಅಂತ ಅರ್ಥ ಅಲ್ಲ, ನಾನು ನಾನು ಎಂಬ ಅಹಂಕಾರ, ನನ್ನದು ಅನ್ನುವ ಮಮಕಾರ, ನಾನು ಸ್ವತಂತ್ರ, ನಾನೇ ಎಲ್ಲವನ್ನ ಮಾಡೋದು, ಇದೆಲ್ಲ ನನ್ನದೇ ವಸ್ತುಗಳು ಅನ್ನುವ ದುರಭಿಮಾನ ಹೋದರೆ ಮೋಕ್ಷಕ್ಕೆ ಹೋಗಬಹುದು ಅಂತ.
ಹಾಗಾದರೆ ಅಂತಹ ಸಂಗರಹಿತಂ ಅರಾಗದ್ವೇಷತಃ ಕೃತಂ ಕೀರ್ತಿ ಕಾಮುಕತೆ, ಎಲ್ಲ ಕಡೆಗೆ ನನ್ನ ಹೆಸರು ಬರಬೇಕು, ನಾನೆಲ್ಲಿಯೋ ಮೂಲೆಯಲ್ಲಿ ಉಳಿಯಬಾರದು. ಅಕೀರ್ತಿಯ ದ್ವೇಷ, ಕೀರ್ತಿಯ ರಾಗ, ನನ್ನ ಹೆಸರು ಪ್ರತಿಷ್ಠೆ ಬರಬೇಕು ಅನ್ನುವಂತಹ ಕೀರ್ತಿಯ ರಾಗ, ಅಕೀರ್ತಿಯ ದ್ವೇಷ, ಇನ್ನನೇಕ ತರಹದ ರಾಗದ್ವೇಷಗಳಿಂದ ಒಬ್ಬರ ಮೇಲಿನ ಅಭಿಮಾನ, ಮತ್ತೊಬ್ಬರ ಮೇಲಿನ ದ್ವೇಷ, ಇವುಗಳಿಂದಲ್ಲ ಕರ್ಮಗಳನ್ನು ಮಾಡೋದು. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥ. ಅಕ್ಕಪಕ್ಕದ ಮನೆಯವರು ಬಹಳ ಸೊಕ್ಕಿಗೆ ಬಂದಿದ್ದಾರೆ, ಅವರು ಸೊಕ್ಕು ಮುರಿಬೇಕು, ತೋರಿಸ್ಬೇಕು, ಅವ್ರಿಗೆ ಚಲೋ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವರು ಹೇಗೆ ತಮ್ಮ ಮಕ್ಕಳ ಮದುವೆ ಮಾಡಿದ್ದಾರೆ ಅಥವಾ ಬೇರೆ ಯಾವುದೋ ಕಾರ್ಯಕ್ರಮ ಮಾಡಿದ್ದಾರೆ ಅದನ್ನೆಲ್ಲ ನೋಡಿ ಅದರ ನಾಲ್ಕರಷ್ಟು ಮಾಡಬೇಕು. ಹೊಟ್ಟೆಯಾಗಿ ಉರಿ ಬಿದ್ದಿರ್ಬೇಕು ಅವರು, ಹಿಂಗೆಲ್ಲ ಮಾತಾಡ್ತಾರೆ ಓಪನ್ ಆಗಿ. ಅರಾಗದ್ವೇಷತಃ ಕೃತಂ, ಅದು ನಿಮ್ಮ ಗುರಿಯೇ ಅಲ್ಲ. ಯಾರು ಶಾಶ್ವತರಾಗಿ ಉಳಿತಾರೆ? ಅವರು ಅಲ್ಲ, ನಾವು ಅಲ್ಲ. ಯಾತರ ಖಟಿಪೀಟಿ ಒಂದು ದಿನ ಹೋಗ್ತಿದಿಲ್ಲ ಟಿಪೀಟಿ. ಯಾರು ಶಾಶ್ವತರಿದ್ದಾರೆ? ಭಗವಂತನ ಪ್ರೀತಿಗಾಗಿ ನಾವು ಕರ್ಮಗಳನ್ನು ಮಾಡಿದರೆ ಅದು ಶಾಶ್ವತವಾಗಿ ಉಳಿತದೆ. ಅದರಿಂದ ಬಂದಂತಹ ಪುಣ್ಯ ಆ ಭಗವಂತನೆಂಬ ನಿಧಿಯಲ್ಲಿ ಸುರಕ್ಷಿತವಾಗಿರುತ್ತದೆ. ಜನ್ಮ ಜನ್ಮಾಂತರಗಳಿಗೂ ನಮಗೆ ಅದು ಒದಗಿ ಬರ್ತದೆ. ಅದರ ಕಡೆಗೆ ನಮಗೆ ದೃಷ್ಟಿ ಇರಬೇಕೇ ಹೊರತು ರಾಗದ್ವೇಷಗಳಿಂದ ಮಾಡಿದರೆ ಇದೀಗ ಹೇಳಿದಂತೆ ಸಮಯವೂ ಹೋಯಿತು, ಶ್ರಮವೂ ಆಯಿತು, ದುಡ್ಡು ಹೋಯಿತು, ಲಾಭ ಏನು ಬರಲಿಲ್ಲ. ಅವರಿಗೆ ಇನ್ನೊಬ್ಬರು ಹೊಟ್ಟೆ. ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಎಲ್ಲ ಜೀವರಾಶಿಗಳಲ್ಲಿ, ಎಲ್ಲ ಚೇತನ ಹಾಗೂ ಅಚೇತನರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮನಿದ್ದಾನೆ ಎನ್ನುವುದನ್ನು ತಿಳಿ. ಯಾರನ್ನೇ ನೋಡಲಿ, ಯಾವುದೇ ವಸ್ತುವನ್ನು ನೋಡಲಿ, ದೇವರು ಒಳಗೆ ಅಂತರ್ಯಾಮಿಯಾಗಿದ್ದಾನೆ. ಭಗವಂತನ ಅನೇಕ ಅಧಿಷ್ಠಾನಗಳಿವೆಲ್ಲ, ಮೂರ್ತಿಗಳು, ಪ್ರತಿಮೆಗಳು, ಇವುಗಳೇ ಭಗವಂತ ಅಲ್ಲ. ಕಣ್ಣಿಗೆ ಕಂಡವರೆಲ್ಲ ದೇವರಲ್ಲ, ಕಂಡ ವಸ್ತುಗಳು ಯಾವುದೂ ದೇವರಲ್ಲ. ಆದರೆ ಎಲ್ಲಿಯೂ ದೇವರಿಲ್ಲದೇ ಇಲ್ಲ, ಎಲ್ಲದರಲ್ಲಿಯೂ ದೇವರಿದ್ದಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಎಷ್ಟು ಸ್ಪಷ್ಟವಾಗಿ ಕೃಷ್ಣ ಹೇಳ್ತಾನೆ, ಎಲ್ಲರಲ್ಲಿ ದೇವರಿದ್ದಾನೆ, ಎಲ್ಲರೊಳಗೆ ಅಂತರ್ಯಾಮಿಯಾಗಿ ಪರಮಾತ್ಮನಿದ್ದಾನೆ.
ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ, ತನ್ನ ಇಚ್ಛೆಗೆ ತಕ್ಕಂತೆ ಅವರಿಂದ ಕರ್ಮಗಳನ್ನು ಮಾಡಿಸ್ತಾನೆ. ಮೊನ್ನೆ ತಿಳಿದಿದ್ದೀರಿ, ಯಂತ್ರಾರೂಢಾನಿ, ಅದ್ಭುತವಾದ ಈ ಶರೀರವೆಂಬ ಯಂತ್ರದಲ್ಲಿ ಕೂಡಿಸಿ ಆ ಜೀವರಿಂದ ನಾನಾ ವಿಧವಾದ ಕರ್ಮಗಳನ್ನು ಮಾಡಿಸ್ತಾನೆ. ಎಂತಹ ಕಾರುಣ್ಯ ಪರಮಾತ್ಮನು. ಸ್ವವಂದನಂ ಯಥಾಪಿತ್ರ ಕಾರಿತಂ.
ಕೇಳಿದ್ರಲ್ಲ, ಬಹಳ ಮನಸ್ಸಿಗೆ ಆನಂದ ಆಯಿತು ಅಂತ ಅನಿಸ್ತದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.